ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ದೃಷ್ಟಿ ಮೇಲೆ ಕೋಪ ಮಾಡ್ಕೊಂಡಿದ್ದಂಥ ದತ್ತಾಬಾಯಿಗೆ ಈಗ ದೃಷ್ಟಿ ಮೇಲೆ ಪ್ರೀತಿ ಆಗ್ತಿದ್ಯಾ? ಹಾಗಿದ್ರೆ ಇಲ್ಲಿ ದೃಷ್ಟಿಯ ಊಟ ಬೇಡ ಅಂತ ಹೇಳಿದಂಥ ದತ್ತಾಬಾಯಿ ಮಧ್ಯರಾತ್ರಿಯಲ್ಲಿ ಬೆಚ್ಚ ಬಿದ್ದು ಎದ್ದದ್ಯಾಕಪ್ಪ? ಅಂಥದ್ದೇನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣ ಮರಿಬೇಡಿ. ಇಲ್ಲಿ ದತ್ತಾಬಾಯಿ ದೃಷ್ಟಿನ ಕರ್ಕೊಂಡು ಬರಬೇಕು ಅಂತ ಮಾರ್ಕೆಟ್ಗೆ ಹೋಗ್ತಾರೆ. ಆದರೆ ಮಾರ್ಕೆಟ್ಗೆ ಹೋದವರೇ ದೃಷ್ಟಿನ ಕರ್ಕೊಂಡು ಹೋಗದೆ ಹಾಗೆ ವಾಪಸ್ ಹೋಗ್ಬಿಡ್ತಾರೆ. ಯಾಕಪ್ಪ ಅಂತ ಅಂದ್ಕೊಂಡು ಸೈಲೆಂಟ್ಗೆ ಕನ್ಫ್ಯೂಷನ್ ಆಗ್ಬಿಡಿದೆ. ಜೊತೆಗೆ ದೃಷ್ಟಿಯ ಒಂದು ಮಾತಿಗೆ ಇಲ್ಲಿ ಫಿದಾಗ್ಬಿಟ್ಟಿದ್ದಾರೆ, ಬೆಣ್ಣೆ ರೀತಿ ಕರ್ಗೋಗ್ಬಿಟ್ಟಿದ್ದಾರೆ ನಮ್ಮ ದತ್ತಾಬಾಯಿ ಅಂತ ಅನ್ಕೋತಿದ್ರೆ ಅದಕ್ಕೆ ಕಾರಣ ಅದಲ್ಲ. ದತ್ತಾಬಾಯಿ ಹೇಳೋದು, ನನ್ನ ಮೇಲೆ ಬಳ್ಳಾರಿ ಜನ ತುಂಬಾನೇ ವಿಶ್ವಾಸನ ಇಟ್ಕೊಂಡಿದ್ದಾರೆ, ಪ್ರೀತಿ ಅಭಿಮಾನನ ಇಟ್ಕೊಂಡಿದ್ದಾರೆ. ಅವ್ರ ಮುಂದೆ ನಾನೇನಾದರೂ ಹೋಗಿ ದೃಷ್ಟಿನ ಆ ರೀತಿ ಎಳ್ಕೊಂಡು ಹೋದ್ರೆ ನಿಜವಾಗ್ಲೂ ಕೂಡ ಅವ್ರಿಗೆಲ್ಲ ನನ್ನ ಬದುಕಲ್ಲಿ ಏನೋ ಅಲ್ಲೂಲ ಕಲ್ಲೂಲ ಆಗ್ತದೆ ಅಂತ ಅನ್ಕೋತಾರೆ. ಅದರಿಂದಾಗಿ ಅವರ ಮನಸ್ಸಿಗೆ ಬೇಜಾರಾಗತ್ತೆ. ಆ ರೀತಿಯಾಗಿ ಅವರ ಮನಸ್ಸಿಗೆ ಬೇಜಾರು ಮಾಡೋದು ನಂಗೆ ಇಷ್ಟ ಇಲ್ಲ. ಅದೇ ಕಾರಣಕ್ಕೆ ಸೈಲೆಂಟ್ ಆಗಿ ಬಂದಿದ್ದು ನಾನೇ ಹೊರತು ಇನ್ಯಾವುದೇ ಕಾರಣಕ್ಕೂ ಅಲ್ಲ. ಆ ದೃಷ್ಟಿ ಎಂತವಳು, ಎಷ್ಟು ಚೆನ್ನಾಗಿ ಮಾತಲ್ಲೇ ಮನೆ ಕಟ್ತಾಳೆ ಅನ್ನೋದಕ್ಕೆ ಎಷ್ಟು ಚೆನ್ನಾಗಿ ಮಾತಲ್ಲೇ ಮನೆ ಕಟ್ಲು ನೋಡು. ನಿಜವಾಗ್ಲೂ ನಾನು ಕೊಟ್ಟಿರೋ ಶಿಕ್ಷೆ ಎಲ್ಲ ಒಂದು ರೀತಿ ಸನ್ಮಾನ, ಒಂದು ರೀತಿ ಖುಷಿ ಅಂತ ಅನ್ಕೊಂಡಿದ್ದೆ. ನಾನು ಏನೇ ಶಿಕ್ಷೆ ಕೊಟ್ಟರು ಅದನ್ನೆಲ್ಲ ಒಳ್ಳೆ ರೀತಿನೇ ಹೇಳಿದ್ದು. ಅಲ್ಲೇ ಗೊತ್ತಾಗುತ್ತಲ್ವ ತುಂಬ ಚೆನ್ನಾಗಿ ಬಣ್ಣ ಹಚ್ತಾಳೆ ಅವಳು ಅಂತ. ಇಂಥ ಮರಳಾಗೋ ಮಾತಿಗೆ ತಾನೇ ನಾನು ಕೂಡ ಮರಳಾಗಿ ಕೆಟ್ಟಾಗೆ ಬಿದ್ದದ್ದು ಅಂತ ಹೇಳಿ ಅಲ್ಲೂ ಕೂಡ ದತ್ತಾಬಾಯಿ ದೃಷ್ಟಿ ಬಗ್ಗೆ ತಪ್ಪನ್ನೇ ತಿಳ್ಕೊತಿದ್ದಾರೆ. ತದನಂತರ ಅಲ್ಲಿ ಎಲ್ಲರೂ ಕೂಡ ದೃಷ್ಟಿಗೆ ಮಡಿಲು ತುಂಬಿ ಕಳಿಸ್ತಾರೆ. ನಂತರ ದೃಷ್ಟಿ ದಾರಿಲಿ ಬರ್ಬೇಕಿದ್ರೆ ಅಲ್ಲೇ ನೇತ್ರ ಯಾರ್ದೋ ಒಬ್ರು ಕಾರಲ್ಲಿ ಹೋಗ್ತಿರುವುದನ್ನ ಗಮನಿಸ್ತಾಳೆ. ಆ ನೇತ್ರಾಗೂ ಗೊತ್ತಿಲ್ಲ ಆ ವ್ಯಕ್ತಿ ಯಾರು ಅಂತ. ಬಟ್ ದತ್ತಾಬಾಯಿ ತಂಗಿ ಅಂತ ಹೇಳಿದ ಈ ಕಡೆ ನೇತ್ರನ ನಂಬಿಸಿ ಆ ವ್ಯಕ್ತಿ ಕರ್ಕೊಂಡು ಹೋಗ್ತಾರೆ. ಒಂದು ಬೆಟ್ಟದ ಹತ್ರ ಕರ್ಕೊಂಡು ಹೋಗಿ ನಮ್ಗೇನೇ ಖುಷಿ, ಕೋಪ, ಬೇಜಾರು ಬಂದ್ರು ಕೂಡ ಇಲ್ಲಿ ನೋಡಿದ್ರೆ ಇಡೀ ಬಳ್ಳಾರಿನೇ ಕಾಣಿಸುತ್ತೆ, ಇಲ್ಲಿ ಬಂದ್ರೆ ಒಂದ್ ರೀತಿ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಆ ಹುಡುಗಿ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾಳೆ. Because Bajrangi ನನ್ನ ಲವ್ ಮಾಡ್ತಿಲ್ಲ, ನನ್ನನ್ನು ಒಪ್ಕೋತಿಲ್ಲ, ಏನ್ ಮಾಡ್ಲಿ ಅಂತ ಅದೇ ಬೇಜಾರಲ್ಲಿ ಇರೋದ್ರಿಂದಾಗೆ ವ್ಯಕ್ತಿ ಹೇಳ್ತದಾಗೆ ಮಾತುಗಳು, ಒಂದಷ್ಟು ಮಾತುಗಳು ಇಲ್ಲಿ ಆಕೆಗೆ ಇಷ್ಟ ಆಗ್ಬಿಡುತ್ತೆ. ಹಾಗಾಗಿ ಖುಷಿಯಿಂದ ನಗೋಕ್ ಶುರು ಮಾಡ್ಬಿಡ್ತಾಳೆ. ಅಷ್ಟರಲ್ಲಿ ದೃಷ್ಟಿ ಬಂದದ್ದೆ ಈ ಕಡೆ ವ್ಯಕ್ತಿ ನೇತ್ರಾಳನ್ನ ಟಚ್ ಮಾಡ್ತಿದ್ದಾಗೆ ದೃಷ್ಟಿ ಬಂದದ ಕಪಾಳಕ್ಕೊಂದು ರಪ್ ಅಂತ ಹೇಳಿ ಬಾರಿಸ್ಬಿಡ್ತಾಳೆ. ಬಾರಿಸಿದ ತಡ, ಯಾಕೆ ನೀನ್ ಯಾರ ನಾನು ಬರೋದಕ್ಕೆ, ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಕೇಳ್ತಿದ್ರೆ ನಾನು ನಿಮ್ಮ ಅಣ್ಣನ ಹೆಂಡತಿ, ನಿನ್ಗೆ ಅತ್ತಿಗೆ ಆಗ್ಬೇಕಾಗಿದೆ ಅಂತ ದೃಷ್ಟಿ ಹೇಳ್ತಾರೆ. ಯಾರು ಹೇಳಿದ್ರು ನಮ್ಮ ಅಣ್ಣ ಮದುವೆ ಆಗಿರ್ಬೋದು ನೀನು, ಆದ್ರೆ ನೀನ್ ಯಾವತ್ತೂ ನನ್ನ ಪಾಲಿಗೆ ಮನೆ ಕೆಲಸದವಳು, ಸುಮ್ಮನೆ ನನ್ನ ಬ ವಿಷಯಕ್ಕೆ ಬರಬೇಡ ನೀನು ಅಂತ ಕೇಳ್ತಿದ್ದಾಳೆ. ಯಾಕೆ ಬರಬಾರ್ದು, ನಾನು ಬಂದೇ ಬರ್ತೀನಿ, ನಿಮ್ಮನ್ನ ಕೆಟ್ಟ ದೃಷ್ಟಿಲಿ ಇವನು ನೋಡ್ತಿದ್ದ, ಟಚ್ ಮಾಡ್ತಿದ್ದ. ನಿಜ ಹೇಳ್ಬೇಕು ಅಂದ್ರೆ ಈ ಜಾಗದಲ್ಲಿ ನಿಮ್ಮ ಅಣ್ಣ ಇದ್ದಿದ್ರೆ ಏನ್ ಮಾಡ್ತಿದ್ರು, ನಾನು ಇವನ್ಗೆ ಹೊಡ್ತಿದ್ದೇನೆ, ಇಲ್ಲ ಅಂದಿದ್ರೆ ಅವ್ರು ಬಂದಿದ್ರೆ ಮಕಾಣನೇ ಮಲಗಿಸಿರ್ತಿದ್ರು, ಗೊತ್ತದೆ ಅಲ್ವಾ ನಿಮ್ಗೂ ಕೂಡ.
ಅಂತ ದೃಷ್ಟಿ ಹೇಳ್ತಿದ್ರೆ, ನೀನ್ ಯಾರು ನನ್ನ ವಿಷಯಕ್ಕೆ ಬರೋದಕ್ಕೆ, ಸುಮ್ಮನೆ ಇಲ್ಲಿಂದ ಹೋಗ್ಬಿಡು, ಆಮೇಲೆ ಬ್ರೋಗ್ ಹೇಳಿದ್ರೆ ಏನಾಗತ್ತೆ ಅಂತ ಗೊತ್ತಾ ಅಂತ ದೃಷ್ಟಿಗೆ ಆವಾಜ ಹಾಕ್ತಿದ್ದಾಳೆ ನೇತ್ರ. ಏನ್ ಹೇಳುದು, ಯಾವುದೇ ಕಾರಣಕ್ಕೂ ನಾನ್ ನಿಮ್ಮನ್ನ ಬಿಟ್ಟು ಇಲ್ಲಿಂದ ಹೋಗೋದಿಲ್ಲ, ನೀವ್ ನನ್ನ ನಾದ್ನಿ ಅಂತ ಹೇಳಿ ಇಲ್ಲಿ ದೃಷ್ಟಿ ನೇತ್ರ ಎಷ್ಟೇ ಅವಮಾನ ಕ ಮಾಡಿದ್ರು ಕೂಡ ಅಲ್ಲಿಂದ ಎಳ್ಕೊಂಡು ಹೋಗೇ ಬಿಡ್ತಾಳೆ. ನಂತರ ಮನೆಗೆ ಬರ್ತಿದ್ದಾಗ ಈ ಕಡೆ ದೃಷ್ಟಿ ಮೇಲೆ ಕೆಂಡ ಕಾರ್ತಿದ್ದಾಳೆ ಹೇಮ, ಸಾರಿ ನೇತ್ರ. ಬಂದಿದ್ದೆ ಬ್ರೋ, ನೀನ್ ಯಾಕೆ ಬ್ರೋ ಇವಳನ್ನ ಮದ್ವೆ ಆಗಿದೆ, ಇವಳನ್ನ ಮನೇಲಿ ಇಟ್ಕೊಂಡಿದ್ಯಾ, ಇವಳನ್ನ ಮೊದಲು ಇಲ್ಲಿಂದ ಹೊರಗಡೆ ದಬ್ಬು, ಎಲ್ರ ಮುಂದೆ ನನ್ಗೆ ಎಷ್ಟು ಅವಮಾನ ಆಯ್ತು ಗೊತ್ತಾ ಅಂತ ಎಲ್ಲ ಹೇಳ್ತಿದ್ದಾಳೆ. ಇವಳು ಸುಮ್ಮನೆ ವಿನಾಕಾರಣ ನನ್ನ ನನ್ನ ಫ್ರೆಂಡ್ ಜೊತೆ ಇದ್ರೆ ಅಲ್ಲಿಂದ ಇವಳು ನನ್ನನ್ನು ಎಳ್ಕೊಂಡು ಬಂದ್ಲು, ಹಾಗೆ ಹೀಗೆ ಅಂದಾಗ ಏನಾಯ್ತು ಎಂತು ಅನ್ನೋದನ್ನ ನಾನು ಹೇಳ್ತೀನಿ ಅಂತ ದೃಷ್ಟಿ ಎಲ್ವನ್ನ ಕೂಡ ಹೇಳೋಕೆ ಶುರು ಮಾಡ್ಕೋತಾಳೆ. ಇಲ್ಲಿ ಆ ಆಕೆ ನಾನು ಬರ್ಬೇಕಾಗಿದ್ರೆ ಯಾರ್ದೋ ವ್ಯಕ್ತಿ ಜೊತೆ ಹೋಗ್ತಿದ್ರು, ನೋಡಿದ್ರೆ ಅವ್ರಿಗೆ ಗೊತ್ತಿರೋ ವ್ಯಕ್ತಿ ಅಂತ ಅನ್ನಿಸ್ತಿರ್ಲಿಲ್ಲ, ಅದೇ ಕಾರಣಕ್ಕೆ ನಾನು ಕೂಡ ಫಾಲೋ ಮಾಡ್ಕೊಂಡು ಹೋದೆ. ಆ ವ್ಯಕ್ತಿ ವರ್ಚಸ್ ಸರಿ ಇರ್ಲಿಲ್ಲ, ಅದಕ್ಕೆ ಬಾರಿಸಿ ಹೇಳ್ಕೊಂಡು ಬಂದೆ ಅಂದಾಗ, ಇಲ್ಲ ಬ್ರೋ ನಿಜವಾಗ್ಲೂ ಕೂಡ ಇವಳ ಮಾತನ್ನ ನಂಬೇಡ ಬ್ರೋ ಅಂತ ಹೇಳ್ತಿದ್ದಾಳೆ. ಈ ಕಡೆ ಶಕುನ್ ಶರು ಮನ್ಸಲ್ಲೇ ಅನ್ಕೋತಿದ್ದಾಳೆ, ಈ ಚೋಟು ಏನ್ ಮಾಡ್ತಿದ್ಯಾ ನೀನು ನೇತ್ರ, ಸುಮ್ಮನೆ ವಿನಾಕಾರಣ ಈ ರೀತಿ ಕೋಪ ಮಾಡ್ಕೊಂಡು ಕೂಗಾಡೋ ಬದಲು ದತ್ತನ ಹತ್ರ ಎಮೋಷನಲ್ ಆಗಿ ಡ್ರಾಮಾ ಮಾಡುವಾಗ ಎಲ್ಲ ಕೂಡ ವರ್ಕೌಟ್ ಆಗತ್ತೆ ಅಂತ ಮನ್ಸಲ್ಲೇ ಅನ್ಕೋತಿದ್ದಾಗೆ ಆ ಕಡೆ ನೇತ್ರ ಕೂಡ ಆಲ್ರೆಡಿ ಎಮೋಷ್ನಲಿ ಡ್ರಾಮಾ ಮಾಡೋಕೆ ಶುರು ಮಾಡ್ಕೊಂಡೇ ಬಿಡ್ತಾಳೆ. ಹಾಗೆ ಹೀಗೆ ಅಂತ ಅಳ್ತಿದ್ದಾಗ್ಲೇ ಈ ಕಡೆ ದತ್ತಾಬಾಯಿ ಕರ್ಗೋಗ್ತಿದ್ದಾರೆ, ದೃಷ್ಟಿ ಮೇಲೆ ಕೋಪ ಜಾಸ್ತಿ ಆಗ್ತದೆ. ಶರು ಕೂಡ ಅದಕ್ಕೆ ಒಗ್ಗರಣೆ ಹಾಕೋದಕ್ಕೆ ಇರು ನೇತ್ರ, ಖಂಡಿತ ನಮ್ ದತ್ತು ಏನಾದ್ರೂ ಮಾಡ್ತಾನೆ, ನನ್ನ ಅರ್ಥ ಆಗುತ್ತೆ ನಿಂಗೆ ತುಂಬಾ ನೋವಾಗಿದೆ, ಅವಮಾನ ಆಗಿದೆ ದೃಷ್ಟಿಯಿಂದ ಅಂತ, ಈ ದೃಷ್ಟಿಯಿಂದಾನೇ ಎಲ್ಲ ಆಗ್ತಿರೋದು, ನಮ್ಮಮ್ಮನೂ ದೂರ ಮಾಡಿದ್ಲು, ಈಗ ನನ್ನ ತಂಗಿ ಈ ರೀತಿ ನೋವಿಗೆ ಕಾರಣ ಆಗಿದ್ದಾಳೆ ಹಾಗೆ ಹೀಗೆ ಅಂತಿದ್ದಾಗೆ ಈ ಕಡೆ ದತ್ತಾಬಾಯಿ ದೃಷ್ಟಿ ಮೇಲೆ ಹಗ್ರಾಡಿ ಕೂಗಾಡಿ ಮನೆಯಿಂದ ಕಳ್ಸೋಕೆ ಸಿದ್ಧವಾಗ್ಬಿಡ್ತಾರೆ. ಅಷ್ಟರಲ್ಲಿ ಬಜರಂಗಿ, ದತ್ತಾಬಾಯಿ ನೀನು ಅವಳ ಮೇಲೆ ಸಿಟ್ಟು ಮಾಡ್ಕೊಂಡು ಕೋಪ ಮಾಡ್ಕೊಂಡು ನೀನು ಅವಳಿಗೆ ಶಿಕ್ಷೆ ಕೊಡ್ತಿದ್ಯಾ, ನಾನು ಅದ್ರ ಬಗ್ಗೆ ಮಾತನಾಡ್ತಿಲ್ಲ, ಆದ್ರೆ ಇವತ್ತು ದೃಷ್ಟಿ ಏನ್ ಮಾಡ್ದಾಳೋ ಅದು ನನಗೆ ಸರಿಯಾಗಿದೆ ಅಂತಾನೆ ಅನ್ನಿಸ್ತದ. ನೇತ್ರ ವಿಷಯದಲ್ಲಿ ನೀನಿದ್ದಿದ್ರೆ ಏನ್ ಮಾಡ್ತಿದ್ದ, ಅವಳು ಅವಳ ಒಂದು ಆ ರಕ್ಷಣೆನ ಮಾಡಿದಾಳೆ ಹೊರತು ಅದರಲ್ಲಿ ಏನೂ ಕೂಡ ತಪ್ಪು ನನಗೆ ಕಾಣಿಸ್ತಿಲ್ಲ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಶರು ಏನ್ ಮಾಡ್ತಿದ್ದಾನೆ ಬಜರಂಗಿ ಅಂತ ಅನ್ಕೋತಿದ್ರೆ ಆ ಕಡೆ ಹೇಳಿ ನೇತ್ರ ಅವ್ರ, ನಿಜವಾಗ್ಲೂ ಕೂಡ ಅವ್ರು ನಿಮ್ ಫ್ರೆಂಡ, ನಿಮ್ಗೆ ಅವರು ಗೊತ್ತಿತ್ತಾ, ಸತ್ಯ ಒಪ್ಕೊಳ್ಳಿ ಅಂತದಾಗ ಈ ಕಡೆ ತಲೆ ತಗ್ಗಿಸ್ತಾಳೆ ಚೋಟು. ನೋಡಿದ್ಯಾ, ಯಾರೋ ಗೊತ್ತಿಲ್ಲದೆ ಇರೋ ವ್ಯಕ್ತಿ ಜೊತೆ ನೇತ್ರ ಹೋಗಿದ್ದಾಳೆ, ಅದು ಅಷ್ಟು ಸೇಫ್ ಆಗಿರ್ತಿತ್ತ? ನಿಜವಾಗ್ಲೂ ಹೇಳು, ನಿನ್ ತಂಗಿ ಅಂತ ಗೊತ್ತಾದ್ರೆ ಖಂಡಿತ ಅವರು ಏನಾದ್ರೂ ಹೆಚ್ಚು ಕಡಿಮೆ ಮಾಡಿದಿದ್ರೆ ನಿಜವಾಗ್ಲೂ ಇವತ್ತು ಅವಳ ಪ್ರಾಣ ರಕ್ಷಣೆ ಮಾನ ರಕ್ಷಣೆ ಮಾಡಿದಾಳೆ ದೃಷ್ಟಿ, ದೃಷ್ಟಿಯಿಂದ ಇವತ್ತು ಅವಳ ಬದುಕಿಗೆ ಒಳ್ಳೇದಾಗಿದೆ ಹೊರತು ಕೆಟ್ಟದ್ದಾಗಿಲ್ಲ ಅಂತ ಹೇಳ್ತಿದ್ದಾಗೆ ಏನ್ ಮಾತಾಡ್ತಿದ್ಯಾ ಬಜರಂಗಿ ನೀನು ಅಂತ ಚೋಟು ಹೇಳ್ತಿದ್ದಾಗೆ ನೀನಿರು ಚೋಟು ಅಂತ ಹೇಳಿ ದತ್ತಾಬಾಯಿ ಬಜರಂಗಿ ಹೇಳ್ತಿರೋದ್ರಲ್ಲಿ ನಿಜವಾಗ್ಲೂ ಕೂಡ ಅರ್ಥ ಇದೆ. ಆ ಹುಡುಗ ನಿನ್ಗೆ ಗೊತ್ತಿತ್ತ ಅಂದಾಗ ಇಲ್ಲ ಬ್ರು ಅಂತ ಹೇಳಿದಾಗ ಮತ್ತೆ ಅಂತ ಹೇಳಿ ದೃಷ್ಟಿಯ ಪರವಾಗಿ ಬಜರಂಗಿ ವಾದ ಮಾಡಿ ಗೆಲ್ಲಿಸ್ತಾರೆ. ಈ ಕಡೆ ಸೈಲೆಂಟ್ಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ಬಜರಂಗಿ ಬಾ, ನಿನ್ ವಾದನೇ ವಾದ ಸುಪ್ಪು ಅಂತ ಹೇಳ್ತಾರೆ. ಫೈನಲಿ ದೃಷ್ಟಿಗೆ ತುಂಬಾ ಖುಷಿ ಆಗುತ್ತೆ, ಬಜರಂಗಿ ಅಣ್ಣ ನನ್ನ ಸಹಾಯಕ್ಕೆ ಬಂದ ಅಂತ.
ನಂತರ ಇಲ್ಲಿ ದೃಷ್ಟಿ ಮಾಡಿರೋ ಊಟನ ತಿಂದೆ ನನಗೆ ಬೇಡವೇ ಬೇಡ, ನಂಗೆ ಹೊಟ್ಟೆನೇ ಹಸಿವಾಗ್ತಿಲ್ಲ ಅಂತ ಹೇಳಿ ಇಲ್ಲಿ ದತ್ತಾಬಾಯಿ ಹೋಗಿ ಮಲ್ಕೊಂಡ್ಬಿಡ್ತಾರೆ. ಬಟ್ ಹೊಟ್ಟೆ ಹಸಿವು ಖಂಡಿತ ಕಾಡೇ ಕಾಡುತ್ತೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತು ಇಲ್ಲಿ ದೃಷ್ಟಿಗೆ. ಅದೇ ಕಾರಣಕ್ಕೋಸ್ಕರ ಅವಲಕ್ಕಿನ, ಗೊಜ್ಜು ಅವಲಕ್ಕಿನ ತನ್ನ ದತ್ತನಿಗೋಸ್ಕರ, ಸಹಕಾರಿಗೋಸ್ಕರ ಕಲಿಸಿದಾಳೆ. ಸೈಲೆಂಟ್ ಬಂದಿದೆ, ಕೊಡಿ ನನಗೆ ಅಂತ ಕೇಳ್ತಿದ್ರೆ ಏನು ಕೊಡೋದು ಇದು ಸಾವುಕಾರಿಗೋಸ್ಕರ ಅಂದಾಗ, ಏನಿದು, ಏನು ಸಾವುಕಾರಿಗೋಸ್ಕರ ಕೋಪ ಮಾಡ್ಕೊಂಡು ತಿನ್ನಲ್ಲ ಅಂತ ಹೋದ್ಮೇಲೆ ಹೇಗೆ ತಿಂತಾರೆ, ಸುಮ್ಮನೆ ವಿನಾಕಾರಣ ಏನೇನೋ ಅಂದ್ಕೊಂಡು ನೀನು ಮಾಡಿ ಇಡ್ತಾ ಇದೆಯಾ ಅಂದಾಗ, ಇಲ್ಲ ನನಗೆ ಗೊತ್ತಿದೆ ಸಾವುಕಾರಿಗೆ ಹೊಟ್ಟೆ ಹಸುವಾಗೆ ಆಗುತ್ತೆ, ಆನಂತರನಾದರೂ ನನ್ನ ಕೋಪಕ್ಕೆ ಈಗ ತಿಂದೇ ಇರ್ಬೋದು, ನಂತರ ಅವ್ರು ಬಂದು ತಿಂತಾರೆ, ಅದೇ ಕಾರಣಕ್ಕೋಸ್ಕರ ಇದನ್ನು ಕಲಸಿ ಇಡ್ತಿದ್ದೀನಿ ಅಂತ ಹೇಳಿ ಇಡ್ತಾಳೆ. ಆ ಕಡೆ ದತ್ತಾಬಾಯಿಗೆ ಮಧ್ಯರಾತ್ರಿಯಲ್ಲಿ ಎಚ್ಚರ ಆಗೇ ಬಿಡುತ್ತೆ. ತುಂಬಾ ಕಾತರಿಸ್ತಿದ್ದಾರೆ, ಕಳವಳಿಸ್ತಿದ್ದಾರೆ, ಏನಪ್ಪಾ ಇದು ಅಂತ ಹೇಳಿ ಹೊಟ್ಟೆ ಹಿಡ್ಕೋತಿದ್ದಾರೆ. ತುಂಬಾನೇ ಹಸಿವಾಗ್ತಿದೆ, ತಾಳ್ಕೊಳ್ಳೋಕೆ ಸಾಧ್ಯ ಆಗ್ತಾನೆ ಇಲ್ಲ. ಫೈನಲಿ ಅಲ್ಲೇ ಇರೋ ನೀರು ಕುಡಿತಾರೆ. ನೀರು ಕುಡಿದ್ರು ಕೂಡ ಹೊಟ್ಟೆ ಹಸಿವು ಕಡಿಮೆ ಆಗ್ತಿಲ್ಲ. ಹಾಗಾಗಿ ಏನು ಮಾಡೋದು, ಅಡುಗೆ ಮನೇಲಿ ಏನಾದರೂ ಇರ್ಬೋದೇನೋ ಅಂತ ಅಂದ್ಕೊಂಡಿದ್ದೆ. ರೂಮಿಂದ ಎದ್ದು ಅಡುಗೆ ಮನೆಗೆ ಹೋಗ್ತಾರೆ. ಆಲ್ರೆಡಿ ದೃಷ್ಟಿ ಅಲ್ಲಿ ತನ್ನ ಗಂಡನಿಗೋಸ್ಕರ ಅವಲಕ್ಕಿನ ಮಾಡಿಟ್ಟು ಹೋಗಿದ್ದಾಳೆ. ಫೈನಲಿ ಎಲ್ಲ ಕಡೆ ಹುಡುಕ್ತಾರೆ. ಹುಡುಕಿ ನೆಕ್ಸ್ಟ್ ನೋಡಿದ್ರೆ ಅವಲಕ್ಕಿ ಇರತ್ತೆ. ಗೊಜ್ಜು ಅವಲಕ್ಕಿನ ನೋಡಿ ತುಂಬ ಖುಷಿ ಆಗ್ಬಿಡತ್ತೆ. ಯಾರೂ ಇಲ್ಲದೆ ಇರುವುದನ್ನ ನೋಡಿದೆ ದತ್ತಾಬಾಯಿ ತನ್ನ ಮನೆಯಲ್ಲೇ ಕಳ್ಳರ ರೀತಿ ಊಟ ಮಾಡಬೇಕಾಗಿದೆ. ಫೈನಲಿ ದೃಷ್ಟಿಗೆ ಗೊತ್ತಾಗತ್ತೆ, ತುಂಬ ಖುಷಿ ಆಗುತ್ತೆ. ಆದರೂ ಕೂಡ ನೇರವಾಗಿ ಬರೋದಿಲ್ಲ. ತನ್ನ ಗಂಡನಿಗೆ ಏನೋ ಒಂದ್ ರೀತಿ ಮುಜುಗರ ಆಗ್ಬೋದು ಅಂತ ಅನ್ಕೊಂಡಿದ್ದೆ. ದೂರದಲ್ಲಿ ನಿಂತು ತನ್ನ ಗಂಡ ಹೊಟ್ಟೆ ತುಂಬಾ ಊಟ ಮಾಡ್ತಿರುವುದನ್ನ ನೋಡಿ ಖುಷಿ ಪಡ್ತಾಳೆ. ಈ ಕಡೆ ಸೈಲೆಂಟ್ ಅಂತೂ ಕರೆಕ್ಟಾಗಿ ದೃಷ್ಟಿ ಗೆಸ್ ಮಾಡಿದ್ಲಲ್ಲ, ತನ್ನ ಗಂಡ ದತ್ತಾಬಾಯಿಗೋಸ್ಕರ ಎಷ್ಟೆಲ್ಲ ಮಾಡಿದ್ಲು ದತ್ತಾಬಾಯಿ. ನಿಜವಾಗ್ಲೂ ಕೂಡ ದೃಷ್ಟಿನೇ ನಿಮ್ಗೆ ಸರಿಯಾದ ಜೋಡಿ, ಎಷ್ಟು ಚೆನ್ನಾಗಿ ನಿಮ್ಮನ್ನ ಪ್ರತಿಯೊಂದನ್ನ ಕೂಡ ಅರ್ಥ ಮಾಡ್ಕೋತಾಳೆ ಅಂತ. ಫೈನಲಿ ಇಲ್ಲಿ ದತ್ತಾಬಾಯಿಯನ್ನು ದೃಷ್ಟಿ ಮಾಡಿದ ಗೊಜ್ಜವಲಕ್ಕಿಯನ್ನ ತಿಂದದಾಯ್ತು. ತದನಂತರ ಏನಾಗ್ಬೋದು, ಆ ಕಡೆ ಶರು ಏನೆಲ್ಲ ಬಾಣಗಳನ್ನ ಹೂಡ್ಬೋದು, ಮತ್ತಿನ್ನೇನು ಶಿಕ್ಷೆ ಕಾದಿರ್ಬೋದು ದೃಷ್ಟಿಗೆ, ಅಥವಾ ದೃಷ್ಟಿಯನ್ನ ಒಪ್ಕೊಂಡ್ ಬಿಡ್ತಾರ ದತ್ತ.